ಸ್ನೇಹಿತರೆ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಈಗ ಅದು ಹೊಸ ಬ್ಯಾಂಕಿಂಗ್ ಆ್ಯಪನ್ನು ಸ್ಟಾರ್ಟ್ ಮಾಡಿದೆ, mobile banking application start ಮಾಡಿದೆ. ಅದು ಯಾವುದು? ಹಳೆ ಹಳೆ ಇದ್ದಂಥ ಬ್ಯಾಂಕ್ ಆ್ಯಪನ್ನು ತೆಗೆದುಹಾಕಿ ಹೊಸ ಬ್ಯಾಂಕ್ ಆ್ಯಪನ್ನು ಹಾಕೋದಾಗಿದೆ. ಮೊದಲು ನಾವು ಈ D G K E G B ಅನ್ನು ಯೂಸ್ ಮಾಡ್ತಿದ್ದೆವು. ಈ ತೋರಿಸ್ತಾ ಇದೆ ನೋಡಿ. ಇದು ಕೆಲವು ದಿನಗಳಿಂದ ಅಥವಾ ಕೆಲವು ತಿಂಗಳಿಂದ ಯಾವುದೇ ರೀತಿಯಾಗಿ ವರ್ಕ್ ಆಗ್ತಾ ಇಲ್ಲ. ಅದಕ್ಕಾಗಿ ಇದನ್ನು ಡಿಲೀಟ್ ಮಾಡಿ ಹೊಸ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳಬೇಕು. ನೋಡಿ, ಇದು ಯಾವುದೇ ರೀತಿಯಾದಂಥ ಸರ್ವರ್ ಬರೋದಿಲ್ಲ, ರಿಫ್ರೆಶ್ ಆಗೋದಿಲ್ಲ. ಕೆಲವೊಂದು ಮಾಹಿತಿ ತಂತ್ರ ಟೆಕ್ನಿಕಲ್ ಇಶ್ಯೂಗಳು ಭಾಳ ಆಗ್ತಾಯಿವೆ. ಅದಕ್ಕಾಗಿ ಹೊಸ ಬ್ಯಾಂಕ್ ಆ್ಯಪನ್ನು ಮಾಡಿದ್ದಾರೆ. ಅದಕ್ಕಾಗಿ ನೀವು ಜಸ್ಟ್ ಏನು ಮಾಡಬೇಕಪ್ಪ ಅಂದರೆ, ಜಸ್ಟ್ ಪ್ಲೇಸ್ಟೋರಿಗೆ ಹೋಗಿ, ನಿಮ್ಮ ಮೊಬೈಲಲ್ಲಿರೋ ಪ್ಲೇಸ್ಟೋರ್ ಅಥವಾ ಆ್ಯಪ್ ಸ್ಟೋರ್ ಹೋಗಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತ ಸರ್ಚ್ ಮಾಡಿ. ಕರ್ನಾಟಕ ಗ್ರಾಮೀಣ ಬ್ಯಾಂಕ್, ಅದರಲ್ಲಿ ಹಲವಾರು ಆ್ಯಪ್ಗಳಿವೆ. ಇಲ್ಲಿದೆ ನೋಡಿ, K A G B connect. ಈ ಬ್ಯಾಂಕನ್ನು, ಈ ಆ್ಯಪನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಬೇಕು. ಅದೇ ರೀತಿ ಈ ಬ್ಯಾಂಕ್ ಸುದ್ದಿ ಇದೆ. ಇದು ಯಾರು ಅದರಲ್ಲಿ ಬ್ಯಾಂಕಲ್ಲಿ ವರ್ಕ್ ಮಾಡ್ತಾರೆ ಎಂಪ್ಲಾಯ್ಗಳಿಗೆ ಮಾತ್ರ ಅದು. ಜಸ್ಟ್ ನೀವು ಈಗ ಮಾಡಬೇಕಾಗಿದ್ದು ಕೆ ಎ ಜಿ ಬಿ ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಬೇಕಾದರೆ ನಾನು ಈ ಆ್ಯಪ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡುತ್ತೇನೆ. ನೀವು ಅದರ ಮೂಲಕ ಕೂಡ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಅದೇ ರೀತಿಯಾಗಿ ಜಸ್ಟ್ ಕೆಲವೇ ನಿಮಿಷಗಳಲ್ಲಿ ಅದು ಡೌನ್ಲೋಡ್ ಆಗುತ್ತದೆ, ಕೆಲವೇ ಸೆಕೆಂಡ್ಗಳಲ್ಲಿ. ಜಸ್ಟ್ ನೀವೇನು ಮಾಡಬೇಕೆಂದರೆ ಎಲ್ಲದಕ್ಕೂ ಅಲೋ ಅಲೋ ಕೊಡ್ಕೊಳ್ತಾ ಹೋಗಬೇಕು, ಸ್ಕಿಪ್ ಮಾಡಿ. ನಂತರ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಬರ್ತದೆ. ನಂತರ ನೀವು ಆರು ನಂಬರ್ ಡಿಜಿಟ್ ನಿಮ್ದು ಏನಿರುತ್ತೆ ಪಿನ್, ಪಿನ್ನನ್ನು ಹಾಕಿ ನೆಕ್ಸ್ಟ್ ನಿಮ್ಮ ಅಕೌಂಟನ್ನು ಲಾಗಿನ್ ಆಗಬಹುದು. ಧನ್ಯವಾದಗಳು ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ.